ಜಮಖಂಡಿ ನಗರದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಪ್ರಯಾಣಿಕರ ಬಸ್ನಲ್ಲಿ ಗೂಡ್ಸ್ ಲಗೇಜ್ ಸಾಗಿಸುವ ಅಕ್ರಮ ದಂಧೆ. ಕಣ್ಣು ಮುಚ್ಚಿ ಕುಳಿತ ARTO Jairam Nayak and team. Bengaluru ಸೇರಿದಂತೆ ಹಲವೆಡೆ ಪ್ರಯಾಣ ಮಾಡುವ ಖಾಸಗಿ ಬಸ್ಗಳು ಜನರ ಜೀವನದ ಜೊತೆ ಆಟ ಆಡುತ್ತಿರುವ ಭ್ರಷ್ಟ ಅಧಿಕಾರಿಗಳು. ಈ ಕುರಿತು ಸಾರ್ವಜನಿಕರಿಂದ ದೂರು ನೀಡಿದರು ಕ್ಯಾರೆ ಎನ್ನದ ARTO ಅಧಿಕಾರಿಗಳು. ಖಾಸಗಿ ಬಸ್ಗಳಾದ royal, Varalakshmi, Sai, UK, MS travel ಸೇರಿದಂತೆ ಅನೇಕ ಬಸ್ಗಳಿಂದ ಅಕ್ರಮ ಗೂಡ್ಸ್ ಸಾಗಾಟ. ಬಸ್ಸುಗಳನ್ನು ಪರಿಶೀಲನೆ ಮಾಡುವ ಅಧಿಕಾರವಿದ್ದರೂ ಕಣ್ಣು ಮುಚ್ಚಿ ಕುಳಿತಿದ್ದು ಯಾಕೆ ಜಮಖಂಡಿ RTO ಅಧಿಕಾರಿಗಳು? ಮೇಲ್ನೋಟಕ್ಕೆ ಕಂಡು ಬರುತ್ತಿರುವ ಭ್ರಷ್ಟಾಚಾರದ ವಾಸನೆ, RTO ಅಧಿಕಾರಿಗಳು ಮೌನ ವಹಿಸಿದ್ದು ಯಾಕೆ? ಬಡವರನ್ನು, ಆಟೋದವರನ್ನು, ಸಣ್ಣ ಪುಟ್ಟ ವಾಹನದವರನ್ನು ಪರಿಶೀಲಿಸುವ ಅಧಿಕಾರಿಗಳಿಗೆ ಈ ದೊಡ್ಡ ದೊಡ್ಡ ಬಸ್ಸುಗಳು ಕಾಣಿಸುವುದಿಲ್ಲ ಯಾಕೆ? ಈ ಕುರಿತು ಸಮಗ್ರ ಮಾಹಿತಿ ಪ್ರಸಾರ ಮಾಡಲಿರುವ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ.